Hi friends, welcome to my YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆಲ್ರೆಡಿ ಟೈಮ್ ಬಂದು 11:30 12 ಆಗಿದೆ. ಬೆಳಿಗ್ಗೆ ಸ್ವಲ್ಪ ಲೇಟ್ ಆಗಿತ್ತು, 7:30ಗೇನೋ ಇದ್ದೆ. ನೆನ್ನೆ ಊರಿಗೆ ಹೋಗಿದ್ವಿ. ಸೊ ಬರಬೇಕಾದ್ರೆ ಫುಲ್ಲು ಟಯರ್ಡ್ ಆಗಿತ್ತು, ಸಿಕ್ಕಾಪಟ್ಟೆ ತಲೆನೋವ್ತಿತ್ತು. ಏನಕ್ಕಂತ ಗೊತ್ತಿಲ್ಲ ನನಗೆ. ಈ ಮಂತಿಂದ ಡೈಲಿ ತಲೆನೋವು ಬರ್ತಿದೆ. ಅದಕ್ಕೇನಾದರೂ ಸೊಲ್ಯೂಷನ್ ಗೊತ್ತಿದ್ರೆ ಹೇಳಿ. ಸೊ ತಲೆನೋವ್ತಿದ್ರಿಂದ ಬೇಗ ಮಲ್ಕೊಂಡೆ. ಮನೆ ಕೂಡ ಗಲೀಜೆಲ್ಲ ಹಂಗಂಗೆ ಹಂಗಂಗೆ ಇದೆ, ಕಸ ಕೂಡ ಹೊಡೆದಿಲ್ಲ. ಹಬ್ಬಕ್ಕೆ ಊರಿಗೆ ಹೋಗ್ಬೇಕಾದ್ರೆ ಹೆಂಗೆ ಬಿಟ್ಟು ಹೋಗಿದ್ನೋ ಎಲ್ಲ ಹಂಗಂಗೆ ಇದೆ. ಸ್ವಲ್ಪ ಕ್ಲೀನಿಂಗ್ನ ಮಾಡ್ಕೊಬೇಕು. ಸೊ ಹೆಂಗಿದ್ರು ಆಲ್ರೆಡಿ ಹೆಂಗಿದ್ರು ಕೆಲ್ಸಕ್ಕೆ ಹೋಗಿಲ್ಲ, 11:30 ಆಗಿದೆ ಅಲ್ವಾ? ಸೊ ಹಂಗೆ ವೀಡಿಯೋನ ಮಾಡ್ಕೊಂಬಿಡೋಣ ಅಂತ ಡೈಲಿ ವ್ಲಾಗ್ ಥರ. ಇವತ್ತು ನನ್ನ ಡೈಲಿ ರೊಟೀನ್ ಹೇಗಿರುತ್ತೆ ಅನ್ನೋದನ್ನು ವೀಡಿಯೋ ಹಾಕ್ತೀನಿ ನೋಡಿ. ನನ್ನ ಮಗನ ಸ್ಕೂಲಿಗೆ ಬಿಟ್ಟು ಬಂದೆ, ಟಿಫನ್ ಮಾಡಿ ಬೆಳಿಗ್ಗೆ ಫ್ರೆಶ್ ಅಪ್ ಆಗಿದ್ದೀನಿ ಅಷ್ಟೇ. ಮೇಕಪ್ ಎಲ್ಲ ಏನೂ ಇಲ್ಲ. ಕೆಲಸ ಸ್ಟಾರ್ಟ್ ಮಾಡೋಣ, ಯಾಕಂದರೆ ತುಂಬ ಲೇಟ್ ಆಗಿಬಿಟ್ಟಿದೆ. ಮತ್ತು ನಾನು ಇವಾಗ ಹೊರಗಡೆ ಕೂಡ ಹೋಗೋದಿದೆ, ಸ್ವಲ್ಪ ಶಾಪಿಂಗ್ ಇದೆ. ಹಾಗಾಗಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಬೇಗ ಬೇಗ ಕೆಲಸ ಸ್ಟಾರ್ಟ್ ಮಾಡೋಣ.
ಸೊ ಫೈನಲಿ ಕೆಲಸ ಎಲ್ಲ ಮುಗೀತು. ಜಸ್ಟ್ ಇವಾಗ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಬೇಕು. ಇವತ್ತು ಸೋಮವಾರ. ಆ್ಯಕ್ಚುಲಿ ಪೂಜೆ ಬೇಗನೆ ಮಾಡಬೇಕಾಗಿತ್ತು. ಸಂಜೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಬೆಳಿಗ್ಗೆ ಪೂಜೆ ಮಾಡೋದಕ್ಕಾಗಲಿಲ್ಲ. ಇವಾಗ ಕೆಲಸ ಎಲ್ಲ ಮುಗಿಸಿದ್ದೀನಿ. ಕಸ ನೆಲ ಒರೆಸಿ ಎಲ್ಲ ಕೆಲಸ ಮುಗ್ದಿದೆ. ಸೊ ಇವಾಗ ಸ್ನಾನಕ್ಕೆ ಹೋಗ್ಬಿಟ್ಟು ಪೂಜೆನ ಮಾಡ್ತೀನಿ. ನೆನ್ನೆ ಊರಿಂದ ಒಂದೆರಡು ಕ್ಲಿಪ್ಪಿಂಗ್ ಇದೆ, ಹಾಕ್ತೀನಿ ನೋಡಿ. ನಿಮ್ಮ ಹತ್ರ ಮಾತಾಡ್ತಿರ್ಬೇಕಾದ್ರೆ ಪಾರ್ಸೆಲ್ ಬಂತು. ಪಾರ್ಸೆಲ್ ಕೂಡ ಈಗಲೇ ಓಪನ್ ಮಾಡ್ತೀನಿ, ಏನು ಬಂದಿದೆ ಅಂತ. ಆಯಿಲ್ ಕಂಟೈನರ್ನ ಆರ್ಡರ್ ಮಾಡಿದ್ದೆ. ಆಯಿಲ್ ಕಂಟೈನರ್ನ ಆರ್ಡರ್ ಮಾಡಿದ್ದೆ, ಫೈನಲಿ ಬಂದಿದೆ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತಿದು. ಸೊ ತುಂಬ ಜನದ ವ್ಯೂಸ್ ನೋಡಿದಾಗಿಂದ ತೊಗೊಬೇಕು ತೊಗೊಬೇಕು ಅನ್ನೋದೊಂದು ಇತ್ತು. ಸೊ ಫೈನಲಿ ಬಂದಿದೆ. ನೋಡೋಣ ಹೆಂಗೆ ಬಂದಿದೆ ಅಂತ. ಇದು ಬಂದು ಗ್ಲಾಸ್ ಬಾಟಲು. ಈ ಥರ ಕೊಟ್ಟಿದ್ದಾರೆ. ಮೇ ಬಿ ಇದನ್ನ ಇಲ್ಲಿ ಕನೆಕ್ಟ್ ಮಾಡ್ಕೊಬೇಕು ಅನ್ಸುತ್ತೆ.
ಗಣೇಶನ್ ಕೂರಿಸಿರೋದ್ರಿಂದ ಮೈಕ್ ಹಾಕಿದ್ದಾರೆ, ತುಂಬಾನೇ ಡಿಸ್ಟರ್ಬೆನ್ಸ್ ಇದೆ, ಸೌಂಡ್ ಅಂದರೆ ಸೌಂಡು. ಅದಕ್ಕೆ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ನಾನು ಇದನ್ನ ಪ್ರಾಡಕ್ಟ್ ಬಂದ್ಬಿಟ್ಟು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. ತುಂಬಾ ಇಷ್ಟ ಆಯಿತು. ತುಂಬ ಜನ ಯೂಸ್ ಮಾಡ್ತಾ ಇದ್ರು, ನೋಡಿ ತುಂಬ ಇಷ್ಟ ಆಗಿತ್ತು. ಸೊ ಅದಕ್ಕೆ ನಾನು ಬುಕ್ ಮಾಡಿದೆ. ನಿಮಗೂ ಏನಾದರೂ ಈ ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ ಬೈ ಮಾಡಿ.
ಫೈನಲಿ ಇಷ್ಟ ಆಗಿರೋದು ಬಂದಿದೆ. ಸರಿ ಆಯ್ತು, ನಿನ್ನೆ ವಿಡಿಯೋನ ಹೋಗಿ ಹಾಕಿರ್ತೀನಿ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ ಆಯ್ತಾ.
ಇನ್ನು ನಾವು ಊರಿಗೆ ಹೋಗ್ಬೇಕಾದ್ರೆ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ವಿ. ಇದು ಶಿವಗಂಗೆ ಹತ್ರ ಬರುತ್ತೆ. ಶಿವಗಂಗೆ ಬೆಟ್ಟಕ್ಕೆ ಹೋಗ್ಬಾರ್ದು, ಲೆಫ್ಟಿಗೆ ಒಂದು ರೋಡ್ ಹೋಗುತ್ತೆ, ಅಲ್ಲಿ ದೇವಸ್ಥಾನ ಬರುತ್ತೆ ಲೆಫ್ಟ್ ರೋಡಲ್ಲಿ. ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ. ತುಂಬಾ ಸೈಲೆಂಟ್ ಏರಿಯಾ, ತುಂಬಾ ಸೈಲೆಂಟ್ ಆಗಿದೆ ಬೆಟ್ಟ ಗುಡ್ಡ, ಮತ್ತೆ ತುಂಬಾನೇ ಚೆನ್ನಾಗಿದೆ ಗ್ರೀನರಿ ಎಲ್ಲ ಸೇರಿ. ಹೋಗಿ ನೋಡಿ, ನಿಮ್ಗೂ ಇಷ್ಟ ಆಗುತ್ತೆ. ಇನ್ನು ನಮ್ಮನೇಲಿ ನನಗೆ ಬಾಗಿಣನ ಕೊಡ್ತಾ ಇದ್ದಾರೆ. ಆಂಟಿ ಹೇಳ್ತಾ ಇದ್ರು ಸ್ಯಾರಿ ವೇರ್ ಮಾಡ್ಬೇಕಾಗಿತ್ತು ಅಂತ. ನಾನು ಸ್ಯಾರಿ ತಗೊಂಡೋಗಿರ್ಲಿಲ್ಲ, ಆದ್ರಿಂದ ನಾನು ಡ್ರೆಸ್ನೇ ಹಾಕೊಂಡು ಕುಂಕುಮನ ತಗೊಳ್ತಾ ಇದ್ದೀನಿ. ಗೌರಿ ಹಬ್ಬ ಅಂದ್ರೇನೆ ಒಂಥರ ಹೆಣ್ಮಕ್ಳಿಗೆ ಖುಷಿ ಅಲ್ವಾ? ಅಪ್ಪ, ಅಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ, ಅತ್ತೆ, ಮಾವ ಎಲ್ರ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ಬೋದು. ನನಗೆ ಒಂಥರ ಸ್ಪೆಷಲು ಈ ಹಬ್ಬ. ನಿಮಗೆ ಯಾವ ಥರ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಕ್ಚುಲಿ ಈ ಸಲ ನನಗೆ ತುಂಬಾನೇ ಬೇಜಾರಾಯಿತು. ತುಂಬ ಹೊತ್ತು ನಾನು ಊರಲ್ಲಿ ಇರೋದಕ್ಕಾಗಲಿಲ್ಲ. ನನ್ನ ಹಸ್ಬೆಂಡ್ಗೆ ವರ್ಕ್ ಇರೋದ್ರಿಂದ ಸ್ವಲ್ಪ ಬೇಗನೆ ಹೊರಡ್ಬೇಕಾಯ್ತು. ಹಾಗಾಗಿ ನಾನು ಅಲ್ಲಿಂದ ಬೇಗನೆ ಕುಂಕುಮ ತಗೊಂಡು ಹೊರಟೆ. ಸೊ ಅಲ್ಲಿ ಎಲ್ರ ಹತ್ರನೂ ಆಶೀರ್ವಾದ ತಗೊಳ್ತಾ ನನ್ನ ಒಂದು ಕುಟುಂಬಕ್ಕೆ, ನನ್ನ ಒಂದು ತವ್ರ ಮನೆಗೆ ಒಳ್ಳೇದಾಗ್ಲಿ, ಸದಾ ಕಾಲ ಅವ್ರು ಚೆನ್ನಾಗಿರ್ಲಿ, ಅಷ್ಟೈಶ್ವರ್ಯ ಅವ್ರ ಮನೇಲಿ ತುಂಬಿರ್ಲಿ ಅಂತ ಕೇಳ್ಕೊಂತ ಎಲ್ರ ಹತ್ರನೂ ಆಶೀರ್ವಾದ ತಗೊಂಡು ಇನ್ನೇನು ಬೆಂಗಳೂರಿಗೆ ಹೊರಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯಮಾಡಿ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ.
ಫ್ರೆಂಡ್ಸ್, ಇಷ್ಟೇ. ನೋಡಿದ್ರಿ ಅಲ್ವಾ ವೀಡಿಯೋಸು? ಇಷ್ಟ ಆಗಿದ್ರೆ ಏನು ಮಾಡಬೇಕು? ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವೀಡಿಯೋಸು, ನಾನು ಸೆಂಡ್ ಮಾಡೋ ಹೊಸ ವೀಡಿಯೋಸ್ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಆಗಲೇ ಹೋಗಿ ನಿಮ್ಮ ವೀಡಿಯೋಸ್ನ ನೀವೇ ಫಸ್ಟಿಗೆ ನೋಡ್ಬೋದು. ಸೊ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Lots of love. Thank you guys, bye.